ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾರ್ಗವಿಗೆ ತನ್ನಮ್ಮ J.P Patil ಮನೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತಾ. ಇದರ ನಡುವೆ ಅರ್ಜುನ್ J.P Patil ನಡುವಿನ ಸಂಬಂಧ ಏನು ಅನ್ನೋದು ಭಾರ್ಗವಿ ಮತ್ತು ಅವರ ಅಮ್ಮನ ಮುಂದೆ ಹೊರಬೀಳುತ್ತಾ. ಏನಾಯಿತು, ಏನು ಕತೆ, ಆ ಕಡೆ ಬೃಂದ ಮಾಡಿದ್ದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ J.P Patil ಬೃಂದ ಅಮ್ಮನ ಮನೆ ಕೆಲಸಕ್ಕೆ ಬರಬೇಕು ಅಂತ ಹೇಳಿ ಹೇಳಿದ್ದಾರೆ. Because ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇದೆ, ಅವರ ಗಂಡನ ಕ್ಯೂರ್ ಮಾಡಬೇಕಾಗಿದೆ. ಅದೇ ಕಾರಣಕ್ಕೆ J.P Patil ಬರೀ ಹೆಲ್ಪ್ ಕೇಳಿದ್ದಾರೆ. J.P Patil help ಮಾಡಬೇಕು ಅಂದರೆ ಅದಕ್ಕೆ ಪ್ರತಿಯಾಗಿ ನೀವು ಕೆಲಸಕ್ಕೆ ಬರಬೇಕಾಗತ್ತೆ, ಇಲ್ಲಾಂದರೆ ನಿಮ್ಮ ಮನೆ ಮೊದಲನೇ ಮಗಳು ಕೂಡ ನಿಮ್ಮ ಮನೇಲಿ ಇರ್ತಾರೆ, ಜೊತೆಗೆ ನಿಮ್ಮ ಇನ್ನೊಬ್ಬ ಮಗಳು ಕೂಡ ನಿನ್ನ ಗಂಡನ ಪಕ್ಕ ಕುತ್ಕೋತಾಳೆ ಅಂತ ಹೇಳಿದ್ದಾರೆ. ಅದೇ ಕಾರಣಕ್ಕೆ J.P Patil ಮನೆಗೆ ಹೋಗೋದಕ್ಕೆ ಅನ್ನಪೂರ್ಣವರು ಒಪ್ಕೊಂಡಿದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಈ ಒಂದು ವಿಷಯ ಭಾರ್ಗವಿಗೆ ಗೊತ್ತಾಗಬಾರ್ದು ಅಂತ ಕೂಡ ಕಲ್ಪನೆ ಹತ್ರ ಮಾತು ತಗೊಂಡಿದ್ದಾರೆ. ಇದೆಲ್ಲದರ ನಡುವೆ J.P Patil ಅಂತೂ ಫುಲ್ ಖುಷಿಯಾಗಿದ್ದಾರೆ. ಯಾಕಂದರೆ ಭಾರ್ಗವಿ ಜೊತೆ ಇದ್ದ ಕೇಸನ್ನು ಡಬಲ್ ಪರ್ಸನಲ್ ಆಗಿ ತಗೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಇನ್ಮುಂದೆ ಕೋರ್ಟ್ ನ್ಯಾಯ ಅನ್ನೋಕ್ಕೂ ಕೂಡ ಹೆದರಬೇಕು, ಆ ರೀತಿ ಚೀರ್ಕೋಬೇಕು, ಆ ರೀತಿ ಅಪ್ಪ ಮಗಳನ್ನ ಸ್ಥಿತಿಗೆ J.P Patil ಪ್ರತಿಜ್ಞೆ ಮಾಡಿದ್ದಾರೆ. ಇದೆಲ್ಲದರ ನಡುವೆ ಅರ್ಜುನ್ ಕೂಡ ಯಾವುದೇ ಕಾರಣಕ್ಕೂ ಕೂಡ ಅಪ್ಪ ಈ ಒಂದು ಕೇಸಲ್ಲಿ ವಿಕ್ಕಿ ಪರ ನಿಂತ್ಕೋಬಾರ್ದು, ವಿಕ್ಕಿ ತಪ್ಪು ಮಾಡಿದಾನೆ, ಅವನಿಗೆ ಶಿಕ್ಷೆ ಆಗಬೇಕು, ಖಂಡಿತ ಅಪ್ಪಂಗೆ ವಿಷಯ ಗೊತ್ತಾದರೆ ಅವರೇ ಒಂದು ಕೇಸಿಂದ ಹಿಂದೆ ಸರಿದು ವಿಕ್ಕಿಗೆ ಶಿಕ್ಷೆ ಕೊಡಿಸ್ತಾರೆ ಅನ್ನೋ ಒಂದು ಭಾವನೆಯಲ್ಲಿ ಅರ್ಜುನ್ ಭಾರ್ಗವಿ ಪರ ನಿಂತು ಭಾರ್ಗವಿನ ಗೆಲ್ಸೋಕೆ ಸಿದ್ಧವಾಗಿದ್ದಾರೆ. ಇಲ್ಲ ನಿಜವಾಗ್ಲೂ ಕೂಡ ಬೃಂದ ತನ್ನ ಅಮ್ಮನ್ನ ತನ್ನ ಮನೆ ಕೆಲಸಕ್ಕೆ ಕರೆದಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ತದಾಗೆ ಸಂಕಟ ಪಡುವುದ್ರ ಬಿಟ್ಟು ಅವರ ಹತ್ರ ಹೇಗೆ ತನ್ನ ಜಿದ್ದನ್ನು ತೀರಿಸ್ಕೋಬೇಕು, ಒಂದಷ್ಟು ಬಾಕಿ ಕೊಡೋದು ಇದೆ ಅಂತ ಹೇಳಿ ಬಾಕಿ ಕೊಡಬೇಕು ಅಂತ ಹೇಳಿ ಸಿದ್ಧತೆ ಮಾಡ್ಕೋತಿದ್ದಾಳೆ ಬೃಂದ. ಇದೆಲ್ಲದರ ನಡುವೆ ಇದ್ದ ಕಡೆ ಸಾಕ್ಷಿ ಅರ್ಜುನ್ ಮುಂದೆ ಬರ್ತಾರೆ. ಅರ್ಜುನ್ ಮುಂದೆ ಬಂದಿದೆ, ಹೇಗಿದೆ ನೆಕ್ಲೆಸ್, ತುಂಬ ಚೆನ್ನಾಗಿದೆ ಅಲ್ವಾ, ನನ್ನ ಗಂಡನೇ ಚಿಕ್ಕಪ್ಪ ಗಿಫ್ಟ್ ಮಾಡಿದ್ದು, ನಮ್ಮ ಪ್ರೀತಿ ಪಾತ್ರರು ಗಿಫ್ಟ್ ಮಾಡಿದರೆ ಖಂಡಿತ ತುಂಬ ಖುಷಿ ಆಗುತ್ತಲ್ವಾ, ಹೌದು ನೀನೇನಾದರೂ ಗಿಫ್ಟ್ ಮಾಡಿದ್ಯಾ ನೀನು ಪ್ರೀತಿ ಮಾಡೋರಿಗೆ ಅಂತ ಹೇಳಿದಾಗ, ನನ್ನ ಅಪ್ಪ ಅಮ್ಮನೇ ನಾನು ತುಂಬ ಅಂದರೆ ತುಂಬ ಪ್ರೀತಿ ಮಾಡೋದು, ನಿಜವಾಗ್ಲೂ ಅವ್ರಿಗೆ ನಾನು ಬೆಸ್ಟ್ ಗಿಫ್ಟ್ ಅಲ್ವಾ ಅಂತ ಹೇಳ್ತದಾಗೆ ಯಾರು ಹೇಳಿದ್ದು ನೀನು ಬೆಸ್ಟ್ ಗಿಫ್ಟ್ ಅಂತ, ನೀನು ಯಾಕಾದರೂ ಹುಟ್ಟಿದ್ಯೋ, ನಿಜವಾಗ್ಲೂ ಈ ಮನೆಯಲ್ಲಿ ನೀನು ಬೇಡವಾದ ಧೂಳು ಅಂತ ಹೇಳ್ತಿದ್ದಾರೆ J.P Patil. ಇದರಿಂದಾಗಿ ಅರ್ಜುನ್ ಮನಸ್ಸಿಗೆ ನೋವಾಗುತ್ತೆ. ನೋಡು, ನಿಜವಾಗ್ಲೂ ಕೂಡ ನನಗೇನು ಹೇಳ್ತೀನೋ ಅದು ಯಾವುದನ್ನು ಕೂಡ ಮಾಡಲಿಲ್ಲ, ಆದರೆ ವಂದನಾನ ಮದುವೆ ಆಗಬೇಕಾಗತ್ತೆ ನೀನು, ನನ್ನ ನಿನ್ನ ಸಂಬಂಧ ಸರಿ ಹೋಗಬೇಕು ಅಂದರೆ ವಂದನಾನ ಮದುವೆ ಆಗಬೇಕು ಅಂತ ಹೇಳ್ತಿದ್ದಾರೆ J.P Patil. ಜೊತೆಗೆ ವಂದನ ಏನು ನಿನ್ನ ನೋಡಿ ಇಷ್ಟಪಟ್ಲು ಅಂತ ಅಂದ್ಕೊಂಡಿದ್ಯಾ, ನನ್ನ ಮನೆ ಸೊಸೆ ಆಗೋದಕ್ಕೆ, ನನ್ನ ಸೊಸೆ ಆಗೋದಕ್ಕೋಸ್ಕರ ಅವಳಿ ಮದುವೆಗೆ ಒಪ್ಕೊಂಡಿರುವುದು, ಎಲ್ಲ ಒಳ್ಳೇದಾದರೆ ಸರಿ, ಖಂಡಿತವಾಗ್ಲೂ ಕೂಡ ಅವಳಿ ಮನೆಗೆ ಬರೋಕ್ಕೂ ಮುನ್ನ ಇರೋ ಸಮಸ್ಯೆಗಳು ಎಲ್ಲವೂ ಕೂಡ ಬಗೆಹರಿಬೇಕು ಅಂತ J.P Patil ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಅವಳನ್ನ ಮದುವೆ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ಅರ್ಜುನ್ ಮನಸ್ಸಲ್ಲೇ ಅನ್ಕೋತಾರೆ. ನಂತರ ನೀವಿವತ್ತು ಈ ರೀತಿ ಆಗಿದ್ರ ಅಂದರೆ ಅದಕ್ಕೆ ಶಕ್ತಿ ಪ್ರಸಾದ್ ಫ್ಯಾಮಿಲಿನೇ ಕಾರಣ, ಅವರನ್ನ ನಿಮ್ಮಿಂದ ದೂರ ಇಟ್ಟೇ ಇಡ್ತೀನಿ. ಖಂಡಿತವಾಗ್ಲೂ ಕೂಡ ನಿಮ್ಮ ಬದುಕಲ್ಲಿ ಈ ರೀತಿ ಆಗ್ತಿರೋದಕ್ಕೆ ಅವರೇ ಕಾರಣ ಅನ್ನೋದು ನನಗೆ ಭಾರ್ಗವಿ ಇಂದ ಗೊತ್ತಾಯಿತು. ಖಂಡಿತ ನಿಮ್ಮಿಂದ ಯಾವುದೇ ತಪ್ಪಾಗೋದಕ್ಕೆ ನಾನು ಬಿಡುವುದಿಲ್ಲ ಡ್ಯಾಡ ಅಂತ ಹೇಳಿ ಅರ್ಜುನ್ ಮನಸ್ಸಲ್ಲಿ ಅನ್ಕೋತಿದ್ದಾರೆ. ಖಂಡಿತ ಶಕ್ತಿ ಪ್ರಸಾದ್ ಊಹೆ, ಸಾರಿ, J.P Patil ಊಹೆ ಮಾಡಿರ್ಲಿಕ್ಕೂ ಸಾಧ್ಯ ಇಲ್ಲ. ಇಲ್ಲಿ ಭಾರ್ಗವಿನ ತನ್ನ ಇಬ್ಬರೂ ಮಕ್ಕಳು ಕೂಡ ಇಷ್ಟಪಟ್ಟಿದ್ರು, ಪಡ್ತಿದ್ದಾರೆ ಅಂತ. ಆದರೆ ಏನು ಮಾಡೋದು, ವಿಧಿ ವಿಪರ್ಯಾಸ. J.P ಪಾಟೀಲ್ಗೆ ಭಾರ್ಗವಿ ಅಂತೆಂಥ ಶತ್ರು ಅಲ್ಲ, ಜನ್ಮದ ಶತ್ರು ಅಂತ ಹೇಳ್ಬೋದು. ಬಟ್ ಇಲ್ಲಿ ಇಬ್ಬರು ಮಕ್ಕಳಿಗೂ ಕೂಡ ಆಕೆ ಪ್ರೀತಿಯ ದೇವತೆಯಾಗಿ ಕಾಣಿಸ್ತಿದ್ದಾರೆ. ಆದರೆ ಇಲ್ಲಿ ಚರಣ್ ಬೃಂದಾನ ಮದುವೆ ಆಗಿದ್ದಾರೆ. ಬಟ್ ಆದರೂ ಕೂಡ ಈಗಲೂ ಭಾರ್ಗವಿನ ಮನಸ್ಸಲ್ಲೇ ಇಟ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಅರ್ಜುನ ಮನಸ್ಸಲ್ಲೇ ಇಟ್ಕೊಂಡಿರೋ ಭಾರ್ಗವಿನ ಇನ್ನೂ ಕೂಡ ಟಗರು ಪುಟ್ಟಿಯಾಗಿ ಒಪ್ಕೋಬೇಕಾ ಬೇಡವಾ ಅನ್ನೋ ಒಂದು ಮನಸ್ಥಿತಿ ಮೈಂಡ್ಸೆಟ್ಟಲ್ಲಿದ್ದಾರೆ. ಬಟ್ ನಿಜವಾಗ್ಲೂ ಟಗರು ಪುಟ್ಟಿ ಅಂದ್ರೆ ನನ್ನ ಮನಸ್ಸು ವಾಲತೆ, ಮುಂದೆ ಏನಾಗುತ್ತೆ ಗೊತ್ತಿಲ್ಲ ಅಂತ ಕೂಡ ಅವರೇ ಹೇಳ್ತಿದ್ದಾರೆ. ಇದೆಲ್ಲದರ ನಡುವೆ ಇತ್ತ ಕಡೆ ಬೃಂದ ಮನೆಗೆ ಇಲ್ಲಿ ಭಾರ್ಗವಿ ತಾಯಿ ಕೆಲ್ಸಕ್ಕೆ ಬರಬೇಕಾಗಿದೆ. ಈ ಕಡೆ ಬೃಂದ ಅಂತೂ ಕೆಲಸ ಮಾಡಿ ಮಾಡಿ ಸಾಕಾಯಿತು. ನಮ್ಗೆ ಏನೇ ವಸ್ತುಗಳು ಬೇಕು ಅಂದರೂ ನಮ್ಮ ಕೈಗೆ ಸಿಗ್ತಿಲ್ಲ. ಸಂಧ್ಯಾ ಇದ್ದಾಗ ಎಲ್ಲ ಮಾಡ್ತಿದ್ಲು. ಏನಪ್ಪ ಮಾಡೋದು? ಹೌದು ಮಾವ, ಹೊಸ ಕೆಲಸದವ್ರು ಬರ್ತೀನಿ ಅಂತಿದ್ರಲ್ಲ, ಅವ್ರಿಗೆ ಕಾಲ್ ಮಾಡಿ ಕೇಳೋಣ ಅಂತ ಸ್ವಂತ ತಾಯಿಗೆ ಏನು ಕೆಲಸಕ್ಕೆ ಬರಲಿಲ್ವಲ್ಲ, ದುಡ್ಡು ಬೇಕು ಕೆಲಸ ಬೇಡವಾ ಅಂತ ಕೇಳ್ತಿದ್ದಾಳೆ. ಏನೇ ಮಾತಾಡ್ತಿದ್ಯಾ ಅಮ್ಮ, ನಿನ್ನ ಮನೆಗೆ ಬಂದು ಕೆಲಸ ಮಾಡ್ತಿರೋದು ನಿಂಗೇನು ಅನ್ನಿಸ್ತಿಲ್ವಾ ಅಂದಾಗ ನನಗೇನು ಅನ್ನಿಸ್ಬೇಕು, J.P Patil ಮನೆ ಸೊಸೆ ನಾನು, ಕೆಲಸದವ್ರ ಬಗ್ಗೆ ಎಲ್ಲ ಕಾಳಜಿ ಮಾಡೋಕ್ಕಾಗತ್ತಾ ಅಂತ ಹೇಳ್ಬಿಡ್ತಾಳೆ. ಇದರಿಂದ ನಿಜವಾಗ್ಲೂ ಅಮ್ಮನ ಮನಸ್ಸಿಗೆ ತುಂಬ ಅಂದರೆ ತುಂಬ ಘಾಸಿ ಆಗುತ್ತೆ. ನಂತರ ಇಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗದೆ ಕಣ್ಣೀರು ಹಾಕ್ತಿರ್ತಾರೆ. ಇದೆಲ್ಲದರ ನಡುವೆ ಇಲ್ಲಿ ಭಾರ್ಗವಿ ಮನೆಗೆ ಪ್ರತಾಪ್ ಇನ್ಸ್ಪೆಕ್ಟರ್ ಬಂದಿರ್ತಾರೆ. ಪ್ರತಾಪ್ ಇನ್ಸ್ಪೆಕ್ಟರ್ ಬಂದಿದ್ದೆ ಭಾರ್ಗವಿ ತಂದೆಯ ಪರಿಸ್ಥಿತಿಯನ್ನು ನೋಡಿ ಕಣ್ಣೀರು ಹಾಕ್ತಾರೆ. ಅದಕ್ಕೆ ಕಾರಣ ಏನು ಅಂತ ಗೊತ್ತಾಗುತ್ತೆ. ಆ ವಿಷಯ ಹೇಳಬೇಕಿದ್ರೆ ಅಲ್ಲಿ ರವೀಂದ್ರ ಭಟ್ಕಳ್ ನಿಜವಾಗ್ಲೂ ಕೂಡ ಅವರ ಮನಸ್ಸು ಹದಗೆಟ್ಬಿಡುತ್ತೆ, ಅವರ ಮನಸ್ಸು ಛಿದ್ರ ಛಿದ್ರವಾಗುತ್ತೆ. ಮತ್ತೆ ನಾನು ಲಂಚ ತಗೊಂಡಿಲ್ಲ, ನಿಯತ್ತು ನಾನು ನಾಯಿ ಥರ ಬೊಗ್ಲುತ್ತೀನಿ ಅಂತ ಹೇಳಿ ಬೊಗ್ಲೋಕೆ ಶುರು ಮಾಡ್ಕೋತಾರೆ. ಇದರಿಂದಾಗಿ ಭಾರ್ಗವಿಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಅಮ್ಮ ಬಂದಿದ್ದೆ ಭಾರ್ಗವಿ ಮತ್ತು ಇನ್ಸ್ಪೆಕ್ಟರ್ ಇಬ್ಬರನ್ನ ಕೂಡ ತರಾಟೆಗೆ ತಗೋತಾರೆ. ದಯವಿಟ್ಟು ಆ ಸಂಧ್ಯಾ ಕೇಸನ್ನ ಬಿಟ್ಬಿಡಿ, ದಯವಿಟ್ಟು ಆ ವಿಷಯನ ಮಾತನಾಡಬೇಡಿ ಅಂತ ಹೇಳ್ತಾರೆ. ಇದರಿಂದ ತುಂಬ ಬಜರ್ ಮಾಡ್ಕೊಂಡಂತಹ ಪ್ರತಾಪ್ ಇನ್ಸ್ಪೆಕ್ಟರ್ ಪೊಲೀಸ್ ಸ್ಟೇಷನ್ಗೆ ಹೋಗಿದೆ. ಅವರ ಜೂನಿಯರ್ ಇನ್ಸ್ಪೆಕ್ಟರ್ನ ಕರೀತಾರೆ. ಯಾರು J.P Patil Vicky ಪರವಾಗಿ ನಿಂತಿದ್ದಾರೋ ಅವರನ್ನ ಕರೆದಿದ್ದಾರೆ. ಯಾಕ್ರೆ ಈ ರೀತಿ ನಡ್ಕೋತಾ ಇದ್ರ? ನಿಜ ಹೇಳಬೇಕು ಅಂದರೆ ನಾವಿಬ್ಬರು ಒಂದೇ ಪ್ರೊಫೆಷನಲ್ಲಿ ಇರೋರು, ರೆಸ್ಪೆಕ್ಟ್ ಮಾಡಿ ಮಾತನಾಡ್ತಾ ಇದ್ದೀನಿ, ಸುಮ್ಮನೆ ನನ್ನ ಹತ್ರ ಬೈಸ್ಕೋಬೇಡಿ, ಹೇಳ್ಬೇಡಿ, ಯಾಕೆ ರೀತಿ ಮಾಡಿ ಅವ್ರ ಹತ್ರ ಲಂಚ ತಗೊಂಡ್ರೆ ಸಂಧ್ಯಾ ಅಂತ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ. ಇವತ್ತು ವಿಕ್ಕಿಯಿಂದ ಸಂಧ್ಯಾ ಅಂತ ಅವಳಿಗೆ ಅನ್ಯಾಯ ಆಗಿದೆ, ನಾಳೆ ಇನ್ನೊಬ್ರಿಗೆ ಅನ್ಯಾಯ ಆಗುತ್ತೆ. ಅವನಿಗೆ ನಾನು ತಪ್ಪು ಮಾಡಿದ್ದೀನಿ ಅನ್ನೋ ಗೆಲ್ಚ್ ಕಾಡೋದಿಲ್ಲ, ನಾನು ಹೇಗಾದರೂ ತಪ್ಪಿಸ್ಕೋಬಹುದು ಅನ್ನೋ ಭಾವನೆಯಲ್ಲಿ ಮಗದೊಂದು ದೊಡ್ಡ ತಪ್ಪನ್ನು ಮಾಡೋಕೆ ಮುಂದಾಗ್ತಾನೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ದಯವಿಟ್ಟು ಸಂಧ್ಯಾ ಪರವಾಗಿ ನಿಂತ್ಕೊಳ್ಳಿ. ನಿಜವಾಗ್ಲೂ ಇವತ್ತು ಬುದ್ಧಿ ಕಲಿಸ್ತಾರೆ, ನಾಳೆ ಎಚ್ಚರಿಕೆಯಿಂದ ಇರ್ತಾನೆ ಅವನು, ಇನ್ನು ಮುಂದೆ ಇಂಥ ತಪ್ಪನ್ನು ಮಾಡುವುದಿಲ್ಲ ಅಂತ ಹೇಳ್ತಿದ್ರೆ ನೀವೇನು ಸರ್ ಮಾತಾಡ್ತಿದ್ರ, ನಾನು ಯಾಕೆ ಲಂಚ ತಗೊಳ್ಳಿ, ಅವ್ರು ಬಂದು ಕಂಪ್ಲೇಂಟ್ ಕೊಟ್ಟರು, ನಾನು ಕಂಪ್ಲೇಂಟ್ ತೊಗೊಂಡೆ ಅಷ್ಟೇ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಇದರಿಂದ ಹಾಗೆ ಪ್ರತಾಪ್ ಇನ್ಸ್ಪೆಕ್ಟರ್ಗೆ ಸಿಟ್ಟು ಬರುತ್ತೆ. ಅದಕ್ಕೆ ಇಲ್ಲಿ ಭಾರ್ಗವಿ ಜೊತೆ ನೀವು ಕೂಡ ಲಂಚ ತಗೊಂಡಿದ್ರ, ಭಾರ್ಗವಿಗೆ ಲಂಚ ಸಿಕ್ಕಿತ್ತಂತೆ, ಅವಳೆಷ್ಟು ಲಂಚ ಕೊಟ್ಲು ಅಂತ ಇನ್ಸ್ಪೆಕ್ಟರ್ ಪ್ರತಾಪ್ಗೆ ಮಾತಾಡ್ಬಿಡ್ತಾರೆ ಜೂನಿಯರ್ ಇನ್ಸ್ಪೆಕ್ಟರ್. ಇದರಿಂದ ಕೆಂಡಾಮಂಡಲ ಆಗಿದೆ, ಕುತ್ತಿಗೆ ಪಟ್ಟಿ ಹಿಡಿದು ಹೊಡೆಯೋಕೆ ಮುಂದಾಗ್ಬಿಡ್ತಾರೆ. ಹೈಯರ್ ಅಥಾರಿಟೀಸ್ಗೆ ಹೇಳಬೇಕಾಗತ್ತೆ, ನೀವು ಈ ರೀತಿ ನನ್ನ ಹ್ಯಾಂಡಲ್ ಮಾಡ್ತಿದ್ರೆ ಮ್ಯಾನ್ ಹ್ಯಾಂಡ್ಲಿಂಗ್ ಅಂತ ಹೇಳಿ ಇನ್ಸ್ಪೆಕ್ಟರ್ ಹೇಳಿದ ತಕ್ಷಣ ಪ್ರತಾಪ್ಗೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ತದನಂತರ ಇಲ್ಲಿ ಸಾಕ್ಷಿ ಮತ್ತು ನಿರ್ಮಲಾ ಮಾತಾಡ್ತಿದ್ದಾರೆ. ಸಾಕ್ಷಿ ಅವರಂತೂ ನನಗೆ ಕೆಲಸ ಮಾಡಿ ಮಾಡಿ ಸಾಕಾಗೋಗಿದೆ ಅದಕ್ಕೆ ಅಂತ ಅಕ್ಕ ಅಂತ ಹೇಳ್ತಿದ್ರೆ, ಏನು ಯೋಚನೆ ಮಾಡಬೇಡ, J.P Patil ಒಬ್ಬರ ಕೆಲಸದವ್ರನ್ನ ಅಪಾಯಿಂಟ್ ಮಾಡಿದ್ದಾರೆ, ಅವ್ರು ಬರ್ತಾರೆ, ಎಲ್ಲವನ್ನ ಕೂಡ ಮಾಡ್ತಾರೆ ಅಂತಾರೆ. ಹಾಗಿದ್ರೆ ಯಾರದು ಅಂದಾಗ ಇನ್ಯಾರು, ಬೃಂದ ಅಮ್ಮ ಅಂದ ತಕ್ಷಣ ಇಲ್ಲಿ ನಿಜವಾಗ್ಲೂ ಸಾಕ್ಷಿಗೆ ಶಾಕ್ ಆಗುತ್ತೆ. ಬೃಂದ ಅಮ್ಮನ ನಿಜವಾಗ್ಲೂ ಬೃಂದ ಅಮ್ಮನ ಮೇಲಿರೋ ಬೃಂದನ ಮೇಲಿರೋ ಸಿಟ್ಟೆಲ್ಲ ಅವ್ರ ಅಮ್ಮನ ಮೇಲೆ ತೀರಿಸ್ಕೋತೀನಿ, ಆಗ ನನಗೆ ಸಿಟ್ಟು ಸ್ವಲ್ಪ ಬೃಂದ ಮೇಲಿರೋದು ಕಡಿಮೆ ಆಗುತ್ತೆ ಅಂದಾಗ, ಹೌದು ಆ ಬೃಂದಾಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಹೇಳಿ ನಿರ್ಮಲಾ ಪಾಟೀಲ್ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಬೃಂದ ಬರ್ತಾಳೆ. ಬೃಂದ ಬಂದದ್ದೇ ಏನು ಬೇಕು ಅದನ್ನು ಮಾಡ್ಕೊಳ್ಳಿ, ಅದಕ್ಕೆ ನೀವು ಹೇಗೆ ಅವ್ರಿಗೆ ಕಾಟ ಕೊಡಬೇಕು, ಕೆಲಸದವ್ರ ಜೊತೆ ಹೇಗೆ ಬಿಹೇವ್ ಮಾಡಬೇಕು ಹಾಗೆ ಮಾಡ್ಕೊಳ್ಳಿ, ನಂದಾಗಿ ಯಾವುದೋ ಅಭ್ಯಂತರ ಕೂಡ ಇಲ್ಲ ಅಂತ ಹೇಳಿ ಬೃಂದ ಹೇಳ್ತಾಳೆ. ಇದರಿಂದಾಗಿ ಸಾಕ್ಷಿಯವರು ಏನು ಮಾತಾಡ್ತಿದ್ಯಾ ಬೃಂದ, ನಿಮ್ಮಮ್ಮನಿಗೆ ನಾವು ಶಿಕ್ಷೆ ಕೊಟ್ಟು ಅವಮಾನ ಮಾಡಿದ್ರು ನಿನಗೇನು ಅನ್ಸಲ್ವಾ ಅಂದಾಗ, ನಾನು J.P Patil ಮನೆ ಸೊಸೆ, ನನಗೂ ಅವ್ರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ನೀವು ಹೇಗೆ ಬೇಕಿದ್ರೂ ನಡೆಸ್ಕೋಬಹುದು, ಅದು ನನಗೆ ಮ್ಯಾಟ್ರೇ ಆಗೋದಿಲ್ಲ ಅಂತ ಹೇಳಿ ಇಲ್ಲಿ ಬೃಂದ ಮಾತನಾಡ್ಬಿಡ್ತಾಳೆ. ಹೌದಾ, ಈ ಮಾತಿಗೆ ಬದ್ಧವಾಗಿರ್ತೀಯ ಅಂತ ನೋಡ್ತೇನೆ, ಹೀಗೆ ಕೊಟ್ಟವಳು ಚರಣ ಹಾಗೆ ಕಿತ್ಕೋಬೇಕಾಗತ್ತೆ, ಈ ಒಂದು ಮಾತಿಗೆ ವಿರುದ್ಧವಾಗಿ ನೀನು ನಡ್ಕೊಂಡ್ರೆ ಅಂತ ನಿರ್ಮಲಾ ಪಾಟೀಲ್ ಹೇಳ್ತಾರೆ. ಫೈನಲಿ ಇಲ್ಲಿ ಭಾರ್ಗವಿ ಅಮ್ಮ J.P Patil ಮನೆಗೆ ಕೆಲ್ಸಕ್ಕೆ ಬಂದದ್ದಾಯಿತು. ಈ ಕಡೆ ನಿರ್ಮಲಾ ಪಾಟೀಲ್ ಅವರು ಏನಿದು ಫಸ್ಟ್ ಡೇನೇ ಈ ರೀತಿ ಲೇಟಾಗಿ ಬಂದಿರ, ಫಸ್ಟ್ ಡೇ ಅಂತ ಕನ್ಸೆಷನ್ ಕೊಡ್ತಾ ಇದ್ದೀನಿ, ಆದರೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿ ಲೇಟ್ ಮಾಡುವಾಗಿಲ್ಲ ಅಂತ ಹೇಳಿ ಬೃಂದಾನ ಕರೀತಾರೆ. ನಿಮ್ಮ ಅಪ್ಪ ಮಾವಂಗೆ ಹೇಳು ಕೆಲಸದವ್ರು ಬಂದಿದ್ದಾರೆ ಅಂತ. ಕೆಲಸದವ್ರು ಕಾಮನ್, ಅವ್ರು ಬಂದರು ಅಂತ ಮಾವಂಗೆ ಯಾಕೆ ಇನ್ಫಾರ್ಮ್ ಮಾಡಬೇಕು ಅತ್ತೆ ಅಂತ ಹೇಳಿ ಬೃಂದಾನೇ ತನ್ನ ಅಮ್ಮನ ಕೆಲಸದವರು ಅಂತಿದ್ದಾಗೆ ನಿಜವಾಗ್ಲೂ ನಿರ್ಮಲಾ ಸಾಕ್ಷಿಗೆ ಶಾಕ್ ಆದರೆ ಇಲ್ಲಿ ಭಾರ್ಗವಿ ಅಮ್ಮಂಗೆ ನಿಜವಾಗ್ಲೂ ಮನಸ್ಸಿಗೆ ಖಾಸಿ ಆಗ್ತದೆ. ಅವ್ರು ಶಿಕ್ಷೆ ಕೊಡೋದಲ್ಲ, ಇಲ್ಲಿ ಭಾರ್ಗವಿ ಅಕ್ಕ ಬೃಂದಾನೇ ತನ್ನ ಸ್ವಂತ ತಾಯಿಯನ್ನು ಅನ್ನೋದನ್ನು ನೋಡಿದೆ ಮಾವನಿಗೋಸ್ಕರ ಮಾವನ ಪ್ರೀತಿ ಗಳಿಸ್ಕೋಬೇಕು, ಆ ಮನೇಲಿ ಜಾಗನ ಉಳಿಸ್ಕೋಬೇಕು ಅಂತ ಅಮ್ಮ ಅನ್ನೋದನ್ನು ನೋಡದೆ ಅವಮಾನಿಸ್ತಾಳೆ. ಹಾಗಿದ್ರೆ ಈ ವಿಷಯ ಗೊತ್ತಾಗಿದೆ, ಭಾರ್ಗವಿ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುತ್ತೇನೆ ಮರಿ.